ಆ ಪುಡಿಯಿಂದ ಮೈಸೂರು ರಸಂಗೆ ತುಂಬ ಬೇಡಿಕೆ ಹೆಚ್ಚು, ರುಚಿ ಹೆಚ್ಚು, ಘಮ ಹೆಚ್ಚು. ಮೆಣಸು ನೋಡಿ ಹೀಗೆ ಚಟಪಟ ಅಂತ ಸಿಡಿಬೇಕು. ಈ ಥರ ಒಂದು ಹಿಡಿ ಮೆಣಸಿನಕಾಯಿ, ಆ ಒಂದು ಹಿಡಿ ಮೆಣಸಿನಕಾಯಿಗೆ ಧನಿಯಾ ಎಷ್ಟು ಹಾಕಬೇಕು? ಹಸಿ ಕರಿಬೇವು ಒಣಗೋವರೆಗೂ ನೀವು ಧನಿಯಾನ ಹುರಿತಾ ಇರಿ. ಪುಳಿಯೋಗರೆ ಗೊಜ್ಜಿಗೆ ಇದೇ ಸಾರಿನ ಪುಡಿನ ಹಾಕ್ಕೊಳ್ಳೋದು. ಸಾರಿನ ಪುಡಿ ಆಯಿತು. ನಮಸ್ಕಾರ ಸ್ನೇಹಿತರೆ, ನಾನು Sridhar Murthy, Shree caterers, Mysore. ನೋಡಿ, ಇವತ್ತಿನ ದಿವಸ ನಾನು ನಿಮಗೆ ಮೈಸೂರು ರಸಂ ಅಂತ ಅಂದರೆ ಕರ್ನಾಟಕದಲ್ಲೇ ತುಂಬ ಫೇಮಸ್. ನಾನು ಮುಂಬೈಲೂ ಅಡುಗೆ ಮಾಡಿದ್ದೀನಿ, ಮೈಸೂರು ರಸಂ ಮಾಡಿ ಅಂತ ಹೇಳಿದ್ದಾರೆ. ದೆಹಲಿ ಒಳಗಡೆ ಮಾಡಿದ್ದೀನಿ, ಅಲ್ಲೂ ಕೂಡ ಮೈಸೂರು ರಸಂ ಮಾಡಿ ಅಂತ ಹೇಳ್ತಾರೆ. ಸೊ ಆ ಮೈಸೂರು ರಸಮ್ಮು ಯಾತಕ್ಕೆ ಜನ ಇಷ್ಟಪಡ್ತಾರೆ ಅಂತ ಅಂದರೆ, ಅದಕ್ಕೆ ನಾವು ಮಾಡ್ಕೋತೀವಲ್ಲ ಪುಡಿ, ಆ ಪುಡಿಯಿಂದ ಮೈಸೂರು ರಸಂ ಪೌಡರ್, ಸಾರಿನ ಪುಡಿ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಮಾಡ್ಕೋತೀವಲ್ಲ, ನಾವೇನು ಹುರ್ಕೋತೀವಿ, ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಒಂದು ಪ್ರಮಾಣದಲ್ಲಿ ಅಳತೆಯಲ್ಲಿ ಹಾಕ್ಕೊಂಡು ನಾವು ಹುರ್ಕೋತೀವಿ. ಆ ಹುರಿದಿರೋ ಅಂಥ ಮಸಾಲೆನ ಮತ್ತೆ ಪೌಡ್ರ್ ಮಾಡಿ ಇಟ್ಕೊತೀವಿ. ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ಒಂದು 6 ತಿಂಗಳು ಇಟ್ಕೋಬೋದು. ಆ ಪುಡಿಯಿಂದ ಮೈಸೂರು ರಸಂಗೆ ತುಂಬ ಬೇಡಿಕೆ ಹೆಚ್ಚು, ರುಚಿ ಹೆಚ್ಚು, ಘಮ ಹೆಚ್ಚು. ಒಟ್ಟಾರೆ ಮೈಸೂರು ರಸಂ ಸೂಪರು. ನೋಡಿ, ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಯಾವುದೇ ತಕ್ಕಡಿ ಅಥವಾ ಮೆಜರ್, ಪಾವು, ಸೇರು, ಚಟಾಕು ಈ ಥರದ್ದು ಯಾವುದೇ ಮೆಜರ್ ಇಲ್ದಲೆ ನಿಮಗೆ ಕೈ ಅಳತೆಲೆ ಹೇಗೆ ಮಾಡಬಹುದು. ಮನೆಯಲ್ಲಿ ಹೆಣ್ಮಕ್ಳು ಸಾರಿನ ಪುಡಿ ಬೇಕು, ಸಾರಿನ ಪುಡಿ ಬೇಕು ಅಂತ ಹೊರಗಡೆ ಎಲ್ಲ ತೊಗೊತಾರೆ. ಆ ಹೊರಗಡೆ ತೊಗೊಳ್ಳೋವಂಥ ಅವಶ್ಯಕತೆನೇ ಇರಲ್ಲ, ಭಾಳ ಈಸಿ. ಕೈಯಲ್ಲಿ ಹೇಗೆ ಅಳತೆ ಮಾಡಿ ಹಾಕೋದು, ಆ ಪ್ರಮಾಣ ಹೇಗಿರುತ್ತೆ, ಎಷ್ಟು ಹಿಡಿ ಹಾಕಬೇಕು ಅಂತ ಅನ್ನೋದನ್ನು ಹಿಡಿ ಲೆಕ್ಕದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಸಾರಿನ ಪುಡಿ ಹುರಿಯೋಣ. ಬಾಣಲೆ.